ನಾವು ಫೋನ್ ಅಷ್ಟೊಂದು ಕೊಟ್ಟು ಅಭ್ಯಾಸ ಮಾಡಿಲ್ಲ, ಬಟ್ ರೈಮ್ಸು ಹಾಕಿ ಅವನಿಗೆ ಸಮಾಧಾನ ಮಾಡಿದ್ವಿ. ನಮಗಂತೂ ಸಖತ್ ಪೀಸ್ಫುಲ್ಲಿ ಈ ಸತಿ. ತುಂಬ ಹೊತ್ತು ಹುಡುಕಿ ಹುಡುಕಿ ತಿರ್ಪನೇ ಸಿಗಲಿಲ್ಲ. ತಿರ್ಪ ಸಿಗಲಿಲ್ಲ ಅಂದರೆ ಏನಪ್ಪ ಮಾಡೋದು ದೇವ್ರೇ ಅನ್ಕೊ. Hi hello friends, welcome back to Mr Mrs Lakshmi Arun vlogs. ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತು ನಮ್ಮ ಪಾಪುಗೆ ಮುಡಿ ತೆಗೆಯುವಂಥ ಕಾರ್ಯಕ್ರಮ ಇದೆ. ಇಷ್ಟು ದಿನ ಪಾಪುಗೆ ಕರ್ಲಿ ಕರ್ಲಿ ಹೇರ್ಸು ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದ. ಈಗ ಅವನಿಗೆ ಮುಡಿ ತೆಗಿತಾರ ಅಂತ ಹೇಳಿದ್ರೆ ತುಂಬ ಬೇಜಾರಾಯಿತು. ನಾನು ಲಾಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ದಂಗೆ ಇವತ್ತು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಇದು ಆಂಜನೇಯನ ದೇವಸ್ಥಾನ ಆಂಬೂರಲ್ಲಿರೋದು. ತುಂಬಾ ದೂರ ಆಗುತ್ತೆ ಬೆಂಗಳೂರಿಂದ. ಸೊ ಯಾರನ್ನಾದ್ರೂ ಇನ್ವೈಟ್ ಮಾಡಿದ್ರು ಬರೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಅದು ವರ್ಕಿಂಗ್ ಡೇಸಲ್ಲಿ. ಅದಕ್ಕೆ ಜಸ್ಟ್ ಫ್ಯಾಮಿಲಿ ಮಟ್ಟಕ್ಕೆ ಮಾಡ್ಕೋತಿದ್ದೀವಿ. ಅಷ್ಟೊಂದು ದೂರ ಹೋಗ್ಬೇಕಲ್ವ, ಮತ್ತು ಸಾಯಂಕಾಲ ಬರೋವಾಗ ಏನಾದರೂ ಮಳೆ ಬಂದುಬಿಟ್ರೆ ಕಷ್ಟ ಅಂತ ಹೇಳಿಬಿಟ್ಟು ಬೇಗನೆ ಬಿಟ್ವಿ. ಪಾಪುನ ಬೆಳಗ್ಗೆನೆ 4:30ಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ಬಿಟ್ಟೆ. ಇನ್ನು ನಾನು ರೆಡಿ ಆದೆ. ಪಾಪುಗೆ ಈ ಪಂಚೆನೂ ಶರ್ಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿಗೆ ಊರಿಗೆ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟೇನೆ ಹೊಸ ಬಟ್ಟೆ ತೆಗ್ದಿದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ ಅದರಲ್ಲಿ. ಎಷ್ಟು ಮುದ್ದು ಮುದ್ದಾಗಿದ್ದ ಅಂತ ಹೇಳಿದ್ರೆ ನನ್ನ ಕಣ್ಣೇ ಬೀಳುತ್ತೆ. ಅದಕ್ಕೇ ಸರಿ ಬರೋವಾಗ ಅವನಿಗೆ ಮುಡಿ ತೆಗ್ಸ್ಬಿಟ್ಟಿರ್ತೀವಲ್ವ, ಇರಲ್ಲ ಕೂದಲು. ಅದಕ್ಕೇ ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಸ್ಕೊಂಡು ಇಟ್ಕೊಂಡೆ, ಚೆನ್ನಾಗಿ ಕಾಣಿಸ್ತಾ ಇದ್ದ. ಸೊ ಇದೆಲ್ಲ ಮೆಮೊರೀಸ್ ಆಗುತ್ತಲ್ವ. ಮತ್ತು ನಾವು ಈಗ ಹೊಸ್ದಾಗಿ ಮುಡಿ ತೆಗ್ಸಿದ್ಮೇಲೆ ಬರುವಂಥ ಕೂದಲು ಅವನಿಗೆ ಕರ್ಲಿ ಹೇರ್ಸೇ ಬರುತ್ತೋ ಇಲ್ಲೋ, ಯಾವ ರೀತಿ ಕೂದಲು ಬರುತ್ತಂತ ಗೊತ್ತಿಲ್ಲ. ಬಟ್ ಆದರೆ ಬರ್ತಲ್ಲಿರುವಂಥ ಕೂದಲು ಮಾತ್ರ ಬರಲ್ಲ ಅಂತ ಗ್ಯಾರಂಟಿ ಗೊತ್ತು. ಸರಿ, ಇದನ್ನು ಡೈಜೆಸ್ಟ್ ಮಾಡ್ಕೊಳ್ಬೇಕು ಅಂತ ನನ್ನನ್ನೇ ನಾನೇ ಸಮಾಧಾನ ಮಾಡ್ಕೋತಾ ಇದ್ದೆ. ಸೊ ಅಷ್ಟು ಬೆಳಗ್ಗೆ ಆಗಿದ್ರಿಂದ ತಿಂಡಿ ಗಿಂಡಿ ಏನೂ ಮಾಡಲಿಲ್ಲ, ಬರೀ ರೆಡಿ ಆಗಿದ್ದು ಪೂಜೆ ಮಾಡಿಕೊಂಡು ಹೊರಟ್ವಿ. ಕಾರಲ್ಲಿ ಹೋಗಿದ್ದು ಸ್ವಲ್ಪ ಹೊತ್ತಿಗೆ ಪಾಪು ನಿದ್ದೆ ಮಾಡಿಬಿಟ್ಟಿದ್ದ. ಅವನು ಅಷ್ಟೊತ್ತಿಗೆ ಎದ್ನಲ್ವ 4:30ಗೆ, ಅವನಿಗೆ ಸರಿಯಾಗಿ ನಿದ್ದೆ ಆಗಿರಲಿಲ್ಲ. ನನಗೆ ಬೇರೆ ಹೊರಗಡೆ ಎಲ್ಲಾದರೂ ಹೋಗಬೇಕು ಅಂದರೆ ನಿದ್ದೆನೇ ಬರೋದಿಲ್ಲ. ಇನ್ನು ಅಷ್ಟು ದೂರ ಹೋಗ್ತಿದ್ದೀವಲ್ವ, ಆಂಬೂರಲ್ಲಿ ತುಂಬ ಬಿರಿಯಾನಿನೇ ಫೇಮಸ್ಸು. ನಾನ್ ವೆಜ್ ತಿನ್ನಲ್ಲ ಅಲ್ವಾ, ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಪುಳಿಯೋಗರೆ ಮಾಡ್ಕೊಂಡಿದ್ವಿ. ಬೆಳಗ್ಗೆ ಎದ್ದಾಗ್ಲೇ ಪುಳಿಯೋಗರೆ ಮಾಡಿ ಇಟ್ಕೊಂಡ್ಬಿಟ್ಟೆ. ಅಲ್ಲಿ ಹೋದರೆ ಯಾರಿಗಾದ್ರೂ ಹಂಚಕ್ಕೂ ಆಗುತ್ತೆ ಪ್ರಸಾದ ಅಂತ ಹೇಳ್ಬಿಟ್ಟು ಡಬ್ಬ ಪೂರ್ತಿ ಪುಳಿಯೋಗರೆ ಮಾಡಿ ಇಟ್ಕೊಂಡ್ವಿ. ಅಮ್ಮ ಹುಳಿ ಗೊಜ್ಜು ಕೂಡ ಮಾಡ್ಕೊಂಡಿದ್ರು ಸೆಪ್ರೇಟಾಗಿ. ಸೊ ಜರ್ನಿ ಸ್ಟಾರ್ಟ್ ಆಯಿತು. ವೆದರು ತುಂಬ ಚೆನ್ನಾಗಿತ್ತು ಬೆಳಗ್ಗೆನೇ, ತುಂಬ ಕಾಮಾಗಿ ಸೂದ್ನಿಂಗ್ ಆಗಿತ್ತು.
ಪಾಪು ಅಂತೂ ಫುಲ್ಲು ಡೀಪ್ ನಿದ್ದೆ ಮಾಡಿದ್ದ. ಆಮೇಲೆ ಚೆನ್ನಾಗಿ ನಿದ್ದೆ ಮಾಡಿ ಎದ್ದ ಮೇಲೆ ಅಮ್ಮನ ಜೊತೆ ನನ್ನ ಜೊತೆ ಆಟ ಆಡ್ಕೊಂಡಿದ್ದ. ಅವನಿಗೆ ಡ್ರೈವ್ ಹೋದವಾಗ ಆಚೆ ನೋಡ್ಕೊಂಡು ಬರೋದು ತುಂಬ ಇಷ್ಟ. ಆ ಗಾಳಿಗೆ ಅವ್ನ ಕೂದಲೆಲ್ಲ ಎಗರ್ತಾ ಇದ್ರೆ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದ. ಯಪ್ಪ, ಇನ್ನು ಬರೋವಾಗ ಈ ಹೇರ್ಸ್ ಇರಲ್ವಲ್ಲ ಅಂತ ಮಿಸ್ ಮಾಡ್ಕೋತಾ ಇದ್ದೆ. ಆ್ಯಕ್ಚುಲಿ ನಾನು 2 ವಾರ 3 ವಾರದಿಂದ ಇದೇ ಫೀಲ್ ಮಾಡ್ಕೊಳ್ತಾ ಇದ್ದೆ. ನಮ್ಮಮ್ಮ ಎಷ್ಟು ಸತಿ ಕಣೆ ಇದನ್ನೇ ಬೇಜಾರು ಮಾಡ್ಕೊತೀಯ ಬಿಡೆ, ಕೂದಲು ಬರುತ್ತೆ ಬಿಡೆ ಬಿಡೆ ಅಂತ ನಮ್ಮ ಮನೆಯವರು ಅದನ್ನೇ ಹೇಳ್ತಾ ಇದ್ರು. ಬಟ್ ಆ ಫೀಲು ನನಗೆ ಗೊತ್ತು, ಏನಂತ ಹೇಳೋದಕ್ಕಾಗಲ್ಲ. ತುಂಬ ಮಿಸ್ ಮಾಡ್ಕೊತಿದ್ದೆ ಅವನದು ಹೇರ್ಸ್ನ. ಈಗ ಬರೋವಾಗ ಹೆಂಗೆ ಕಾಣಿಸ್ತಾನೆ, ಹೆಂಗಿರ್ಬೋದು, ಅದೆಲ್ಲ ನನ್ನ ಥಾಟ್ಸು ತಲೇಲಿ ಓಡ್ತಾನೆ ಇತ್ತು ನನಗೆ. ಕಾರಲ್ಲಿ ಕೂತ್ಕೊಂಡಿರುವಾಗ ಅವನು ಹಿಂದ್ಗಡೆ ಎಲ್ಲಿ ಸೀಟ್ ಇಟ್ಕೊಂಡು ಅದು ಗಾಡಿಗಳ ಹಿಂದ್ಗಡೆ ಬರೋದನ್ನ ನೋಡ್ಕೊಂಡು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದ. ಎಷ್ಟು ಬೇಗ ಬೆಳೆದ್ಬಿಟ್ಟ ಅಲ್ವಾ, ಕೈಯಲ್ಲಿ ಇಷ್ಟೇ ಇಷ್ಟಾಗಿ ಬಂದವನು ಈಗ ಇಷ್ಟಾಗ್ಬಿಟ್ಟಿದ್ದಾನೆ ನನ್ನ ಮಗ ಅಂತ ಒಂಥರ ಫೀಲ್ ಮಾಡ್ಕೊಳ್ತಾ ಇದ್ದೆ ನೋಡಿ ನೋಡಿ.
ಏನಮ್ಮ ಅದು? ಚಿನ್ನಿ, ಏನಮ್ಮ ಅದು? ಗುಡ್ ಬೈ. ಚಿನ್ನಿ ಬಂಗಾರ ಇದು. ಯಾರೇನ್ ಸ್ವಾಮಿ? ಅದು? ಓ. ಯಾರದು? ಹಂಗೆ ಕುರ್ತಿ ಯಾರದು? ಯಾರು? ನಾನು ನೀನಾ? ಚಿನ್ನಿಮಾ ನೀನು.
ಚಾರ್ಲಿ ಮಿಸ್ பண்ணிக்கிறோம்மா இந்த ஏர் சபை ನಾನು ಚಿನ್ನ.
ಆ್ಯಕ್ಚುಲಿ ನಾವು ದೇವಸ್ಥಾನಕ್ಕೆ ಹೋಗಿದ್ದು ಬುಧವಾರ. ಅದೇ ಶನಿವಾರ ಆಗಿದ್ದರೆ ಪೂರ್ತಿ ದಿನ ಓಪನ್ ಇರ್ತಿತ್ತು. ಮತ್ತು ಏನಾದರೂ ಜಾತ್ರೆ ಅದು ಇತ್ತು ಅಂತ ಹೇಳಿದ್ರೆ ಓಪನ್ ಇರ್ತಿತ್ತು. ಬಟ್ ಇದು ಮಧ್ಯಾಹ್ನಕ್ಕೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ, ಅದಕ್ಕೋಸ್ಕರ ಬೇಗ ಹೋದ್ವಿ. ನಮ್ಮ ಮನೆಯವರು ಎಷ್ಟು ಫಾಸ್ಟಾಗಿ ಡ್ರೈವ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ 3.5 ಅವರ್ಸ್ ಇಲ್ಲ 4 ಅವರ್ಸ್ ತೋರಿಸ್ತಿತ್ತು. ನಾವು ಆಲ್ಮೋಸ್ಟ್ 2 ಅವರ್ಸಲ್ಲೆಲ್ಲ ಹೋಗಿ ರೀಚ್ ಆಗಿಬಿಟ್ವಿ. ಸೊ ನಮಗೆ ಆಶ್ಚರ್ಯ, ಇಷ್ಟು ಬೇಗ ಬಂದ್ವಾ ಅಂತ. ಎಷ್ಟು ಸ್ಪೀಡಾಗಿ ಹೋಗಿದ್ದಾರೆ ಅವರು ಅಂತ ಹೇಳಿದ್ರೆ ನನಗೆ ಗೊತ್ತಾಗಲಿಲ್ಲ. ಈ ಸತಿ ನಾನು ಮುಂದ್ಗಡೆ ಕೂತಿರ್ಲಿಲ್ಲ, ಮುಂದ್ಗಡೆ ಅಪ್ಪ ಕೂತಿದ್ರು ಮುಂದ್ಗಡೆ ಸೀಟಲ್ಲಿ. ಅಪ್ಪ ಅಂದರೆ ನಮ್ಮ ಮಾವ, ಅವ್ರನ್ನ ಅಪ್ಪ ಅಂತಾನೆ ನಾನು ಕರೆಯೋದು. ಆ್ಯಕ್ಚುಲಿ ನಾನು ಹಿಂದ್ಗಡೆ ಕೂತಿದ್ದಕ್ಕೆ ನನಗೆ ಗೊತ್ತೇ ಆಗಲಿಲ್ಲ ಎಷ್ಟು ಸ್ಪೀಡಾಗಿ ಹೋದ್ರ ಇವರು ಅಂತ. ಆಮೇಲೆ ಕೆಳಗೆ ಇಳಿದ್ಮೇಲೆ ನಮ್ಮ ಮನೆಯವ್ರನ್ನ ಕೇಳಿದೆ, ಅದು ಹೆಂಗೆ ನಾವು ಇಷ್ಟೊಂದು ಬೇಗ ರೀಚ್ ಆದ್ವಿ ಅಂತ. ನಮ್ಮ ಮನೆಯವ್ರು ಹೇಳಿದ್ರು, ನೀನು ಪಕ್ಕದಲ್ಲಿ ಇರಲಿಲ್ವಲ್ಲ, ನಿನಗೆ ಗೊತ್ತೇ ಆಗಲಿಲ್ಲ, ನಾನು 130 160ಯಲ್ಲಿ ಹೋಗ್ತಾ ಇದ್ದೆ ಅಂತ. ಯಪ್ಪ, ನನಗೆ ಅಷ್ಟೊಂದು ಸ್ಪೀಡ್ ಅಂದರೆ ತುಂಬಾ ಭಯ. ಎಷ್ಟು ಸ್ಪೀಡಾಗಿ ಓಡಿಸ್ಕೊಂಡ್ ಬಂದಿದ್ದಾರೆ ನನಗೆ ಗೊತ್ತೇ ಆಗಲಿಲ್ಲ. ಪಾಪು ಜೊತೆ ಆಟಾಡ್ಕೊಂಡಿದ್ನಲ್ವಾ, ಫೋಕಸ್ ಎಲ್ಲ ಅಲ್ಲೇ ಇತ್ತು. ಸೊ ಇಷ್ಟು ಬೇಗ ರೀಚ್ ಆಗಿಬಿಟ್ವಿ ಅಂತ ಖುಷಿನೂ ಆಯಿತು, ಬಟ್ ಅಷ್ಟೊಂದು ಸ್ಪೀಡಾಗಿ ಬಂದ್ರಲ್ವ ಅಂತ ಭಯನೂ ಆಯಿತು. ನಮ್ಮ ಅಕ್ಕ ಭಾವನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೆ. ಸಂಜುನು ರಿತ್ವಿಕ್ ಬಂದಿದ್ರೆ ಇನ್ನೂ ಮಸ್ತಾಗಿರ್ತಿತ್ತು. ಸೊ ಫೈನಲಿ ಹೆಂಗೋ ಬೆಳಗ್ಗೆನೆ ಬಂದು ದೇವಸ್ಥಾನಕ್ಕೆ ರೀಚ್ ಆದ್ವಿ. ಸೊ ದೇವಸ್ಥಾನ ಓಪನ್ ಇತ್ತು. ನಾವು ರೀಚ್ ಆಗೋವಾಗ ಒಂದು 8:30 9 o'clock ಆಗಿತ್ತು ಅಂತ ಅನ್ನಿಸುತ್ತೆ. ಎಷ್ಟೊಂದು ದಿನ ಆದಮೇಲೆ ಮನೆ ದೇವ್ರಿಗೆ ಬಂದಿದ್ದು ಖುಷಿ ಆಯಿತು. ಸೊ ಪೀಸ್ಫುಲಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಜನನೂ ಅಷ್ಟೊಂದು ಇರಲಿಲ್ಲ. ಸ್ಯಾಟರ್ಡೇಸು ಮತ್ತು ಈ ಶ್ರಾವಣ ಶನಿವಾರದೊತ್ತು ಬಂದರೆ ಕಾಲಿಡೋದಕ್ಕೆ ಜಾಗನೇ ಇರೋದಿಲ್ಲ, ಅಷ್ಟೊಂದು ಜನ ಇರ್ತಾರೆ. ಇವತ್ತಂತೂ ವೆನ್ಸ್ಡೇ ಆಗಿದ್ದರಿಂದ ಅಷ್ಟೊಂದು ಜನ ಇರಲಿಲ್ಲ. ಮತ್ತು ಬೆಳಗ್ಗೆನೇ ಪೀಸ್ಫುಲ್ಲಾಗಿ ತುಂಬ ಚೆನ್ನಾಗಿತ್ತು.
ಸೊ ಮನೆ ದೇವ್ರಿಗೆ ಮುಡಿ ಕೊಡಬೇಕು ಅಂತ ಹರಕೆ ಹೊತ್ಕೊಂಡಿದ್ವಿ ಅಲ್ವಾ. ಸೊ ಟಿಕೆಟ್ ತೊಗೊಂಡು ಅಲ್ಲಿ ಮುಡಿ ತೆಗ್ಸೋದಕ್ಕಂತ ಹೋದ್ವಿ. ಸೊ ಪಾಪುಗೆ ಮಾವ ಯಾರೂ ಇಲ್ಲ ಅಲ್ವಾ.
ಅಯ್ಯೋ ಅಮ್ಮ ಕುಟ್ಟಿ
ಆ್ಯಕ್ಚುಲಿ ಮಾವನ ಮಡಿಯಲ್ಲಿ ಕೂರಿಸಿ ಮುಡಿ ತೆಗಿತಾರೆ. ಮಾವ ಇಲ್ಲ ಅಂತ ಹೇಳಿಬಿಟ್ಟು ಅಪ್ಪನ ಮಡಿಯಲ್ಲೇ ಕೂರಿಸಿದ್ರು.
ಮಹೇಶ್ ಬೋದ.
ಅಪ್ಪ ಅಂದರೆ ತಾತನ ಮಡಿಯಲ್ಲಿ ಕೂರಿಸಿ ಮುಡಿ ತೆಗ್ಸಿದ್ರು. ಪಾಪು ಫುಲ್ ಕನ್ಫ್ಯೂಸ್ಡ್ ಆಗಿಬಿಟ್ಟಿದ್ದಾನೆ, ಏನು ಮಾಡ್ತಾ ಇದ್ದಾರೆ ಅಂತ ಫೋಕಸ್ ಮಾಡಿ ನೋಡ್ತಾ ಇದ್ದ.
ಅವ್ರನ್ನೇ ನೋಡ್ತಾ ಇದ್ದಾನೆ.
ತಲೆಗೆ ಸ್ಪ್ರೇ ಮಾಡ್ತಿದ್ರು ಅಲ್ವಾ ವಾಟರು. ಅಳ್ತಾನೆ, ತುಂಬ ಜೋರಾಗಿ ಚೀರಾಡ್ತಾನೆ, ಮತ್ತು ಮಾರ್ಕ್ ಆಗಿಬಿಟ್ರೆ ಬ್ಲೇಡ್ದು ಅಂತ ಯೋಚನೆ ಮಾಡ್ತಾ ಇದ್ವಿ. ಬಟ್ ನಮ್ಮ ಬಂಗಾರ ತುಂಬಾ ಮುದ್ದು ಅವನು, ಎಷ್ಟು ಕ್ವೈಟಾಗಿದ್ದ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅಳು ಬಂತು ಅವನಿಗೆ. ಅದಾದಮೇಲೆ ಫೋನ್ ಕೊಡಿ ಅವನಿಗೆ, ಸೈಲೆಂಟ್ ಆಗ್ಬೋದು ಅಂತ ಹೇಳಿದ್ರು. ಬಟ್ ಪಾಪುಗೆ ನಾವು ಫೋನ್ ಅಷ್ಟೊಂದು ಕೊಟ್ಟು ಅಭ್ಯಾಸ ಮಾಡಿಲ್ಲ.
ಇವಾಗ್ಲೇ ಅಳ್ತಾ ಇದ್ದಾನೆ.
ಬಟ್ ರೈಮ್ಸು ಹಾಕಿ ಅವನಿಗೆ ಸಮಾಧಾನ ಮಾಡಿದ್ವಿ. ಅವನಿಗೆ wheels on the bus rhymes ಅಂದರೆ ತುಂಬ ಇಷ್ಟ. ಸೊ ಅದನ್ನು ಹಾಕಿದ ತಕ್ಷಣ ಪಟ್ಟಂತ ಕಾಮ್ ಆಗಿಬಿಟ್ಟ.
ಹೌದು, ಆಗ್ತಾನೆ.
ಎಷ್ಟು ಕ್ವೈಟ್ ಆಗಿಬಿಟ್ಟ ಅಂತ ಹೇಳಿದ್ರೆ ಅವನು ಫೋಕಸ್ ಎಲ್ಲ ಬರೀ ಆ ವೀಲ್ಸ್ ಆನ್ the bus ರೈಮ್ಸಲ್ಲೇ ಇತ್ತು. ಅಯ್ಯೋ, ಅವ್ನಿಗೆ ಬೋಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ನನಗೆ ಅಂತೂ ಫುಲ್ ಅಳು. ಯಾಕೆ ಅಂತ ಗೊತ್ತಿಲ್ಲ, ಒಂಥರ ದುಃಖ ಆಗ್ತಾಯಿತ್ತು. ದೇವ್ರಿಗೆ ಮುಡಿ ಕೊಡೋವಾಗ ಮನಸ್ಸು ತೃಪ್ತಿಯಾಗಿ ಕೊಡಬೇಕು, ಆ ರೀತಿಯೆಲ್ಲ ಅಳ್ಬಾರ್ದು. ಬಟ್ ಏನೋ ಗೊತ್ತಿಲ್ಲ, ಒಂಥರ ಸಂಕಟ ಆಗ್ತಾಯಿತ್ತು. ಈ ಕಡೆ ನಾನು ಅಳ್ತಾ ಇದ್ದೀನಿ, ಅಮ್ಮ ಅಲ್ಲಿ ಕೂತಿದ್ದವರು ಎದ್ದೋಗ್ಬಿಟ್ರು. ಅವರು ಅಳು ಬಂದ್ಬಿಡ್ತು ಅವ್ರಿಗೆ, ಎದ್ದು ಆ ಕಡೆಗೆ ಹೋಗ್ಬಿಟ್ರು. ಆಮೇಲೆ ಸಮಾಧಾನ ಮಾಡ್ಕೋತಾ ಇದ್ವಿ. ನಮ್ಮ ಮಾವ ಬೈದರು, ಹಂಗೆಲ್ಲ ಮಾಡಬಾರ್ದು ಅಮ್ಮ, ಮುಡಿ ಕೊಡೋವಾಗ ಅಳ್ಬಾರ್ದು, ದೇವ್ರಿಗೆ ಕೊಡೋದು ತೃಪ್ತಿಯಾಗಿ ಕೊಡು ಅಂತ. ಅಪ್ಪ ಬೈದ್ಮೇಲೆ ಸ್ವಲ್ಪ ನನ್ನನ್ನು ನಾನೇ ಸಮಾಧಾನ ಮಾಡಿಕೊಂಡೆ. ಆದಮೇಲೆ ಅವನು ಏರ್ಸು ತೆಗೆದ್ಮೇಲೆ ಅವನು ಇನ್ನೂ ಒಂಥರ ಏನೋ ಪ್ರಿಟಿಯಾಗಿ ಕಾಣಿಸ್ತಾ ಇದ್ದ.
ಬೋಡ್ರು ಇದು ಬೋಡಿ.
ಅಯ್ಯೋ ಮುದ್ದು ಬೋರ್ಡು ಅಂತ ಎಷ್ಟು ಕ್ಯೂಟಾಗಿದ್ದ ಅಂತ ಹೇಳಿದ್ರೆ, ಫಸ್ಟು ತುಂಬ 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 ಕ್ಯೂಟಾಗಿದ್ದ.
ಓ
ಇವಾಗ ಅದೇ ಥರನೇ ಇನ್ನೂ ಕ್ಯೂಟಾಗಿದ್ದಾನೆ. ಅವ್ರ ಪಪ್ಪ ಯಾವಾಗಲೂ ಗುಂಡ ಗುಂಡ ಅಂತ ಕರಿತಾ ಇದ್ರು. ಈಗ ಗುಂಡು ಹೊಡಿಸ್ಕೊಂಡು ಇನ್ನೂ ಕ್ಯೂಟಾಗಿ ಗುಂಡ್ ಗುಂಡಾಗಿ ಕಾಣಿಸ್ತಿದ್ದ.
ಅದು ಒಂದು ಕ್ಷಣದಲ್ಲಿ ಮೂಡ್ ಹಂಗೆ ಚೇಂಜ್ ಆಗೋಯ್ತು. ಒಂಥರ ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತು, ಬ್ಲೆಸ್ಡ್ ಫೀಲಿಂಗ್ ಅಂತ ಅನ್ನಿಸ್ತು. ಹೆಂಗಿದ್ರು ಕ್ಯೂಟಾಗೇ ಇರ್ತಾನೆ ಇವನು ಅಲ್ಲ ಅಂತ. ಮಕ್ಕಳಂದ್ರೆ ಹಾಗೆ ಅಲ್ವಾ, ಒಂಥರ ಹೆಂಗಿದ್ರು ಮುದ್ದಾಗಿರ್ತಾರೆ ಅವರು. ಆಮೇಲೆ ಮುಡಿ ಕೊಟ್ಮೇಲೆ ನಾವು ಹೂ ಮುಡಿ ಅಂತ ಕೊಡ್ತೀವಲ್ಲ, ಅದು ನಾನು ನಮ್ಮ ಮನೆಯವರಿಬ್ಬರು ಕೊಟ್ವಿ. ಆಮೇಲೆ ಚಿನ್ನೂ ನಾನು ಕರ್ಕೊಂಡೋಗಿ ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು ಕರ್ಕೊಂಡು ಬಂದ್ವಿ. ಅದು ಗಂಧ ಎಲ್ಲ ಹಾಕ್ತಾರಲ್ವ ತಲೆಗೆ, ವೈಟ್ ಶರ್ಟ್ ತೊಗೊಂಡೋಗಿದ್ದೆ, ಮತ್ತು ಅದು ಗಂಧ ಎಲ್ಲ ಬಿದ್ದು ಕರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಟೀ ಶರ್ಟ್ ಹಾಕಿದ್ದೆ. ಅದಾದಮೇಲೆ ಪಾಪುಗೆ ಮತ್ತೆ ಕಿವಿ ಚುಚ್ಚಿಸ್ಬೇಕಾಗಿತ್ತು. ಸೊ ಅದು ಇಲ್ಲೇ ದೇವಸ್ಥಾನದಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸರಿ, ಅದು ಮಾಡಿಸೋದಕ್ಕೆ ಸ್ವಲ್ಪ ಹೊತ್ತು ಆಗುತ್ತೆ ಅಂತ ಹೇಳ್ಬಿಟ್ಟು ದೇವ್ರ ದರ್ಶನಕ್ಕೆ ಹೋಗಿದ್ವಿ. ದೇವ್ರ ದರ್ಶನ ಎಷ್ಟು ಚೆನ್ನಾಗಾಯಿತು ಅಂತ ಹೇಳಿದ್ರೆ ಮಸ್ತ್ ಪೀಸ್ಫುಲಿ ಮಾಡ್ಕೊಂಡ್ವಿ ನಾವು.
ಏಯ್ ಮೊಟ್ಟೆ ಮೊಟ್ಟೆ ಬಾಸ್.
ಆ್ಯಕ್ಚುಲಿ ಇದು ದೇವ್ರ ವಿಗ್ರಹ ಯಾವಾಗ್ಲೂ ಗ್ರೋ ಆಗ್ತಾ ಹೋಗ್ತಾ ಇದೆ ಅಂತೆ. ಅಂದರೆ ಇದು ಫಸ್ಟು ಸ್ಥಾಪನೆ ಆದಾಗ ಎಷ್ಟಿತ್ತೋ ಅಷ್ಟಿಲ್ಲ, ಬೆಳೀತಾನೇ ಇದೆ ಅಂತ ಹೇಳ್ತಾರೆ. ಇಲ್ಲಿ ಬಸವನ ಗುಡಿಯಲ್ಲಿ ಹೆಂಗೆ ಗಣಪತಿ ದೇವ್ರದ್ದು ವಿಗ್ರಹ ಗ್ರೋ ಆಗ್ತಾನೆ ಇದೆ, ಅದೇ ಥರ ಇದು ಬೆಳೀತಾನೆ ಇದೆ ಅಂತ ಹೇಳ್ತಾರೆ. ನಮಗಂತೂ ಸಖತ್ ಪೀಸ್ಫುಲಿ ಈ ಸತಿ ದರ್ಶನ ಆಯಿತು. ಯಾವ ಸತಿನೂ ಇಷ್ಟೊಂದು ಪೀಸ್ಫುಲಿ ನಾವು ದರ್ಶನ ಮಾಡ್ಕೊಂಡೇ ಇಲ್ಲ. ನನ್ನ ಮದುವೆ ಆದವಾಗಿಂದ ಎಷ್ಟು ಸತಿ ಹೋಗಿದ್ದೀನೋ ಅವಾಗೆಲ್ಲ ಕ್ರೌಡೆಡ್ ಆಗೇ ಇರ್ತಾಯಿತ್ತು. ನಮ್ಮ ಮನೆಯವರು ಅದೇನೋ ಒಂದು ಹಬ್ಬ ಬರುತ್ತೆ, ಆಗ ಮಾತ್ರ ಕರ್ಕೊಂಡು ಹೋಗ್ತಿದ್ರು. ಸೊ ಅವಾಗ ಹೋದಾಗೆಲ್ಲ ತುಂಬ ಗಿಜಿ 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 ಅಂತಿತ್ತು. ಒಂದು 2 ನಿಮಿಷ ನೋಡೋಷ್ಟೊತ್ತಿಗೆ ತಳ್ಳಿಬಿಡ್ತಿದ್ರು. ಸೊ ಈ ಸತಿನೇ ನಾವು ಇಷ್ಟು ಪೀಸ್ಫುಲಿ ದರ್ಶನ ಮಾಡ್ಕೊಂಡು ಬಂದಿದ್ದು. ಪಾಪುನೂ ಅಷ್ಟೇ ದೇವಸ್ಥಾನದಲ್ಲಿ ಆರಾಮಾಗಿ ಓಡಾಡ್ಕೊಂಡು ಆಟ ಆಡ್ಕೊಂಡಿದ್ದ, ತಿಳ್ಕೊಂಡು ಚೆನ್ನಾಗಿ ಅನ್ನಿಸ್ತು. ಸೊ ದೇವ್ರ ದರ್ಶನ ಮತ್ತು ವಿಶೇಷ ಪೂಜೆ ಮಾಡಿಸ್ಕೊಂಡು ತುಪ್ಪದ ದೀಪ ನಾನು ಅಮ್ಮ ಹಚ್ಚಿದ್ವಿ. ಸೊ ತುಪ್ಪದ ದೀಪ ಎಲ್ಲ ಹಚ್ಚಿದ್ಮೇಲೆ ಅಲ್ಲಿ ಗೋಶಾಲೆ ಒಂದಿದೆ. ಮತ್ತು ಇಲ್ಲಿ ದೇವ್ರಿಗೆ ಹರಕೆ ಹೊತ್ಕೊಂಡವರು ಕುರಿ ಇಲ್ಲ ಹಸು ಎಲ್ಲ ಕೊಡ್ತಾರಂತೆ. ಅದನ್ನು ಮೇಂಟೈನ್ ಮಾಡೋದಕ್ಕೆ ಒಂದು ಗೋಶಾಲೆ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಅಲ್ಲಿ ಕರುಗಳೆಲ್ಲ ಇದ್ವು, ಹೊಸ್ದಾಗಿ ಮರಿ ಹಾಕಿರೋದೆಲ್ಲನೂ ಅಲ್ಲೇ ಇತ್ತು. ತುಂಬ ಚೆನ್ನಾಗಿದ್ವು ಆ ಪುಟ್ ಪುಟಾಣಿ ಕರುಗಳು ನೋಡೋದಕ್ಕೆ. ಅದಕ್ಕೆಲ್ಲ ಫೀಡ್ ಮಾಡ್ಬೋದು ನಾವು. ಚೆನ್ನಾಗಿತ್ತು. ಪಾಪು ಎಲ್ಲ ಆಟ ಆಡ್ಕೊಂಡಿದ್ದ ಅದ್ರ ಜೊತೆಯಲ್ಲಿ. ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಈ ಕಿವಿ ಚುಚ್ಚಿಸೋರು ಆಚಾರಿಗೆ ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿದರು, ಅದಕ್ಕೋಸ್ಕರ ವೆಯ್ಟ್ ಮಾಡಬೇಕಾಗಿತ್ತಲ್ವಾ. ಸೊ ಆ ಟೈಮ್ಗೆ ನಾವು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಪಾಪು ಅಂತೂ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ. ಅವನಿಗೆ ಪುಟಾಣಿ ಪುಟಾಣಿ ಪ್ರಾಣಿಗಳಂದರೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಚಿಂಟು ಜೊತೆ ಆಟ ಆಡ್ತಾನಲ್ಲ, ಆ ಥರ ಸ್ವಲ್ಪ ದೊಡ್ಡ ಚಿಂಟು ಅಂತ ಅನ್ನಿಸ್ತಾ ಇತ್ತು ಅವನಿಗೆ.
ಏ ಕುಡವ ಕುಡವ.
அது பல்லு வரலப்பா.
ಅಪ್ಪ.
ಸೊ ಆಚಾರಿ ಬರೋದಕ್ಕೆ ಮೊದಲು ಕೂತ್ಕೊಂಡು ಅಲ್ಲಿ ವೆಯ್ಟ್ ಮಾಡೋವಾಗಲೇ ಯೋಚನೆ ಮಾಡ್ತಾಯಿದ್ವಿ, ಕಿವಿ ಚುಚ್ಸೋವಾಗ ಎಷ್ಟು ಅಳ್ತಾನೋ ಇವನು, ನೋವಾಗುತ್ತಲ್ಲಪ್ಪ ಅಂತ.
ಅಮ್ಮು, ನೀನ್ ಅವ್ರನ್ನ ಇಟ್ಕೊ, ಇಲ್ಲಾಂದ್ರೆ ಒಂದ್ಸತಿ ನೀನ್ ಚುಚ್ಚಿಸ್ಕೊಂಡ್ ಮಿಕ್ಕಿದ್ದು ಒಂದ್ಸತಿ ಅವ್ರು ಕೊಡ್ತೀಯಾ?
ಯಪ್ಪ, ಕಿವಿ ಚುಚ್ಸೋವಾಗ ತುಂಬ ಹತ್ಬಿಟ್ಟ, ಎಷ್ಟು ಅಳು ಬಂದ್ಬಿಡ್ತು ನನಗೆ ಅಂತೇಳಿದ್ರೆ ಕಣ್ಣಲ್ಲಿ ನೀರು ಹರಿತಾನೇ ಇದೆ. ಅವನು ಆ ಕಡೆ ಅಳ್ತಿದ್ದಾನೆ, ಈ ಕಡೆ ನಾನು ಅಳ್ತಿದ್ದೀನಿ. ಅಮ್ಮ ಆ್ಯಕ್ಚುಲಿ ಓಲೆದು ತಿರ್ಪ ತೆಗಿತಿದ್ರು, ಚಿಕ್ಕದಾಗಿತ್ತಲ್ವ ಅದು ಪುಟಾಣಿ ತಿರ್ಪ. ಒಂದು ಕಿವಿಗೆ ಓಲೆ ಹಾಕಿದ್ದಾರೆ, ಇನ್ನೊಂದು ಕಿವಿಗೆ ಚುಚ್ಚೋಷ್ಟೊತ್ತಿಗೆ ತಿರ್ಪ ಎಲ್ಲೋ ಬಿದ್ದೋಗ್ಬಿಟ್ಟಿದೆ. ಪಾಪ ಅಮ್ಮ ಎಲ್ಲಿ ಬೀಳಿಸಿದ್ರು ಅಂತ ಗೊತ್ತಾಗ್ಲಿಲ್ಲ, ತುಂಬ ಸಣ್ಣಕ್ಕಿತ್ತಲ್ವ ಅದು. ಸೊ ಎಲ್ಲರೂ ಸೇರಿ ಹುಡುಕ್ತಾ ಇದ್ವಿ. ಅವ್ನು ಬೇರೆ ಜೋರಾಗಿ ಅಳ್ತಿದ್ದ ಅಲ್ವಾ, ನಮ್ಮ ಮನೆಯವ್ರು ಆ ಕಡೆ ಕರ್ಕೊಂಡೋಗಿ ಸಮಾಧಾನ ಮಾಡಿದ್ರು. ತುಂಬ ಹೊತ್ತು ಹುಡುಕಿ ಹುಡುಕಿ ತಿರ್ಪನೇ ಸಿಗ್ಲಿಲ್ಲ. ತಿರ್ಪ ಸಿಗ್ಲಿಲ್ಲ ಅಂದರೆ ಏನಪ್ಪ ಮಾಡೋದು ದೇವ್ರೇ ಅಂದ್ಕೊಂಡ್ವಿ. ಆಮೇಲೆ ನೋಡಿದ್ರೆ ಅಲ್ಲಿ ವೇಯಿಂಗ್ ಮಿಷಿನ್ ಒಂದಿದೆ, ಅದ್ರ ಅಡೀಲಿ ಸಿಕ್ಕಾಕೊಂಡ್ಬಿಟ್ಟಿತ್ತು.
ಅಮ್ಮ ಅಮ್ಮ, wheels on the bus go ಅಮ್ಮ, ನೋ ಅಮ್ಮ, ನೋ ಅಮ್ಮ.
ಅದಾದಮೇಲೆ ಕರೆಸಿ ಮತ್ತೆ ಚುಚ್ಸಿದ್ವಿ. ಸಖತ್ ಹತ್ಬಿಟ್ಟ ಪಾಪು ಅಂತೂ.
ಜೈ ಶ್ರೀರಾಮ್.
ಯಪ್ಪ, ಅವನ್ನ ಸಮಾಧಾನ ಮಾಡೋಕ್ಕೆ ಆಗಲಿಲ್ಲ. ಮುಖ ಎಲ್ಲ ಕೆಂಪಗಾಗ್ಬಿಟ್ಟಿತ್ತು ಪಾಪ ಕಂದಮ್ಮ.
ஆயிடுச்சம்மா, ஆயிடுச்சம்மா.
ನಂಗಂತೂ ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು.
ಕೋಲ್ಡ್ ಬೇರೆ.
ನಮ್ಮಮ್ಮ ನೀನ್ಯಾಕೆ ಅವನ ಜೊತೆಲೂ ಸೇರ್ಕೊಂಡು ಅಳ್ತೀಯ, ಅವನ್ನ ಸಮಾಧಾನ ಮಾಡೋದ ನಿನ್ನನ್ನು ಸಮಾಧಾನ ಮಾಡೋದ ಅಂತ ಇಬ್ಬರು ಬೈತಾಯಿದ್ರು ನನಗೆ. ಯಪ್ಪ, ನಮಗೆ ಒಂಚೂರು ನೋವಾದ್ರೇ ತಡ್ಕೊಳ್ಳಲ್ಲ. ಅಲ್ಲಿ ದೊಡ್ಡ ದೊಡ್ಡ ಮಕ್ಳು ಅಷ್ಟೇನೆ ಕಿವಿ ಚುಚ್ಚೋವಾಗ ಎಷ್ಟು ಅಳ್ತಾಯಿದ್ರು. ಇನ್ನು ಇವನು ಇಷ್ಟು ಎಳೆ ಮಗು, ಪಾಪ ಇದಕ್ಕಿಂತ ಚಿಕ್ಕ ಮಕ್ಳಿಗೂ ಕಿವಿ ಚುಚ್ಚಿಸ್ತಾರೆ, ಅದು ಹೆಂಗೆ ಚುಚ್ಚಿಸ್ತಾರೋ ಗೊತ್ತಿಲ್ಲ. ಇವನಾದರೂ 11 ಮಂತ್ಸ್ ಓಲ್ಡು. ಯಪ್ಪ, ಒಂದು half an hour to 1 hour ಅವನ್ನ ಸಮಾಧಾನ ಮಾಡೋದಕ್ಕೆ ತೊಗೊಂಡ್ವಿ. ಅದಾದಮೇಲೆ ಹೆಂಗೋ ಕಾಮ್ ಆದ ಅವನು. ಸೊ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಪೀಸ್ಫುಲ್ಲಿ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಆ್ಯಕ್ಚುಲಿ ಈ ಸತಿ ನಮ್ಮ ಅಕ್ಕ ನಮ್ಮ ಭಾವ ಅವರೆಲ್ಲ ನಮ್ಮ ಜೊತೆ ಜಾಯ್ನ್ ಆಗಬೇಕಾಗಿತ್ತು. ನಮ್ಮ ಅಕ್ಕನ ಮಾವ ಬಂದು ಹುಷಾರಿಲ್ಲದೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು. ಸೊ ಅವ್ರ ಪರಿಸ್ಥಿತಿ ನಮ್ಗೆ ಅರ್ಥ ಆಗುತ್ತೆ. ಇನ್ನೇನು ಮಾಡೋದು, ಡೇಟ್ ಬೇರೆ ಅವನಿಗೆ ಇದು ಒಂದೇ ಕೊಟ್ಟಿದ್ರು, ಇದನ್ನು ಮಿಸ್ ಮಾಡೋಕ್ಕಾಗೋದಿಲ್ಲ. ಅವ್ನ ಜಾತಕದ ಪ್ರಕಾರ ಇವತ್ತೇ ಮಾಡಬೇಕಾಗಿತ್ತು. ಸರಿ ಅಂತ ಹೇಳ್ಬಿಟ್ಟು ನಾವೇ ಹೋಗ್ಬಿಟ್ಟು ಬಂದ್ವಿ. ಮಿಸ್ ಮಾಡಿಕೊಂಡ್ರೆ ಇನ್ನು 3 ವರ್ಷವರೆಗೂ ಕೂದಲು ತುಂಬ ದೊಡ್ಡದಾಗಿ ಬೆಳೆದ್ಬಿಡುತ್ತೆ, ಕತ್ತು ಸವಿಯುತ್ತೆ ಅಂತ ಹೇಳ್ತಾರಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಅಕ್ಕ ಭಾವ ಅಂತ ಹೇಳಿದ್ರು, ಈ ಸತಿ ನೀವು ಹೋಗ್ಬಿಟ್ಟು ಬನ್ನಿ, ಈ ಥರ ಇದೆ ಪರಿಸ್ಥಿತಿ, ಅರ್ಥ ಮಾಡ್ಕೊಳ್ಳಿ ಅಂತ. ಅದಕ್ಕೇ ನಾವೇ ಹೋಗ್ಬಿಟ್ಟು ಬಂದ್ವಿ. ಇಲ್ಲಾಂದರೆ ನಮ್ಮ ಅಕ್ಕ ಭಾವ ಮಕ್ಕಳು ಎಲ್ಲರೂ ಬಂದಿರೋರು. ಸೊ ರಿತ್ವಿಕು ಸಂಜುನು ಮಿಸ್ ಮಾಡ್ಕೊಂಡ್ವಿ. ಅವರು ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು.
ತುಂಬ ಬಿಸಿಲು ಕಾಲ ಬೇರೆ ಅಲ್ವಾ, ಈ ಬೇಗ ಮನೆ ಬಂದು ಸೇರಿಕೊಂಡ್ರೆ ಸಾಕು ಅಂತ ಅಂದ್ಕೊಂಡ್ವಿ. ಮಧ್ಯಾಹ್ನ ಬರ್ತಾ ಬರ್ತಾ ಬಿಸಿಲಿದ್ದಿದ್ದು ಅಚಾನಕ್ಕಾಗಿ ಮಳೆ ಬೇರೆ ಬಂದ್ಬಿಡ್ತು.
ಏನು ನಿಲ್ಸಕ್ಕಾಗಲ್ಲ.
ಎಷ್ಟು ಜೋರು ಮಳೆ ಅಂತ ಹೇಳಿದ್ರೆ ಕಾರ್ ಓಡ್ಸೋಕ್ಕೂ ಆಗಲಿಲ್ಲ.
அது எல்லாமே ஓரமா
ಸೈಡಲ್ಲಿ ಹಾಕ್ಬಿಟ್ಟು ಆಮೇಲೆ ನಿಲ್ಲಿಸ್ಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹೋಗ್ತಾ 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 ಜೋರಾಯಿತು ಮಳೆ.
ಇದೆಲ್ಲ ಹೈವೇಲೆ ನಿಲ್ಸಕ್ಕೆ ಹೆಂಗ್ ನಿಲ್ಸ್ರಮ್ಮ?
நிறுத்தலாம், இப்படியே நிற்க மாட்டாங்க, யாரும் போக மாட்டாங்க. நிறைய நிறுத்திருக்கிறாங்க. நிறைய வாங்கினாங்களா?
ಹೆಂಗೋ ನಿಧಾನಕ್ಕೆ ಗಾಡಿ ಓಡಿಸ್ಕೊಂಡು ನಮ್ಮ ಮನೆಯವರು ಪಾಸ್ ಆಗಿಬಿಟ್ರು. ಆಮೇಲೆ ಬ್ಯಾಂಗ್ಳೂರ್ಗೆ ಬಂದು ನೋಡ್ತೀವಿ ಮಳೆನೇ ಇಲ್ಲ.
பெரிய ப்ராப்ளம்.
ಸೊ ಹೆಂಗೋ ಪೀಸ್ಫುಲಿ ದರ್ಶನ ಆಯಿತು, ಸೇಫಾಗಿ ಬೆಂಗಳೂರು ಬಂದು ಸೇರಿದ್ವಲ್ಲ ಅಂತ ಸಮಾಧಾನ ಆಯಿತು. ಪಾಪು ಅಂತೂ ಅತ್ತು ಅತ್ತು ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದ, ಅವ್ನು ನಿದ್ದೆ ಮಾಡಿಬಿಟ್ಟ. ನಾವು ಮಗನ ತಗೊಂಡೋಗಿ ಮಗಳನ್ನ ವಾಪಸ್ ತಂದಂಗೆ ಫೀಲ್ ಆಗ್ತಾ ಇತ್ತು. ನೀವು ಪಾಪುಗೆ ಫಸ್ಟ್ ಟೈಮ್ ಮುಡಿ ಕೊಟ್ಟಾಗ ನಿಮ್ಗೇನು ಅನ್ನಿಸ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ವ್ಲಾಗು ಫ್ರೆಂಡ್ಸ್. ಈ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಬಯಸ್ತೀನಿ. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.